ಇಂದಿನಿಂದ ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ. ಯಾವ ವಸ್ತುಗಳು ಅಗ್ಗ, ಯಾವುದು ದುಬಾರಿ, ಇಲ್ಲಿದೆ ವಿವರ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ನಿಮಗೆ ವಿನಂತಿ ಮಾಡಿಕೊಳ್ಳುತ್ತೇನೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ವಿಡಿಯೋ ನೋಟಿಫಿಕೇಶನ್ ಮೂಲಕ ತಲುಪುತ್ತವೆ. ಜಿಎಸ್ಟಿ ಹೊಸ ಸ್ಲ್ಯಾಬ್ ಜಾರಿಗೆ ಬರಲಿದ್ದು, ಹಲವು ಸರಕು ಮತ್ತು ಸೇವೆಗಳು ಅಗ್ಗವಾಗಲಿವೆ. ಔಷಧಗಳು, ಆಟೋಮೊಬೈಲ್ ಮತ್ತು ಉಪಕರಣಗಳು ಸೇರಿದಂತೆ ಸುಮಾರು ಮುನ್ನೂರ ಎಪ್ಪತ್ತೈದು ವಸ್ತುಗಳ ಮೇಲೆ ಹೊಸ ಜಿಎಸ್ಟಿ ದರ ಇಂದಿನಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಜಾರಿಗೆ ಬರಲಿದೆ. ಈ ಹಿನ್ನೆಲೆ ಅಡುಗೆ ಸಾಮಗ್ರಿಗಳ ಬೆಲೆಗಳು ಸೋಮವಾರದಿಂದ ಅಗ್ಗವಾಗಲಿವೆ. ಕೇಂದ್ರ ಮತ್ತು ರಾಜ್ಯಗಳನ್ನು ಒಳಗೊಂಡ ಜಿಎಸ್ಟಿ ಮಂಡಳಿಯು ನವರಾತ್ರಿಯ ಮೊದಲ ದಿನವಾದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರಕು ಮತ್ತು ಸೇವೆಗಳ ಮೇಲಿನ ತೆರಿಗೆ ದರಗಳನ್ನು ಕಡಿಮೆ ಮಾಡಲು ನಿರ್ಧರಿಸಿದೆ. ಇದು ಗ್ರಾಹಕರಿಗೆ ವರದಾನವಾಗಿದೆ. ತುಪ್ಪ, ಪನ್ನೀರ್, ಬೆಣ್ಣೆ, ನಮ್ಕೀನ್, ketchup, jam, dry fruits, coffee ಮತ್ತು ice cream, T V, A C, washing machine ಸೇರಿದಂತೆ ಇತರ ವಸ್ತುಗಳು ಅಗ್ಗವಾಗಲಿವೆ. ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿಯಾಗುತ್ತಿರುವುದರಿಂದ ವಿವಿಧ ಎಫ್ಎಂಸಿಜಿ ಕಂಪನಿಗಳು ಈಗಾಗಲೇ ವಸ್ತು ಮತ್ತು ಸೇವೆಗಳ ಮೇಲೆ ದರ ಕಡಿತ ಘೋಷಿಸಿವೆ. ಬಹುತೇಕ ಔಷಧಗಳು, ಫಾರ್ಮುಲೇಷನ್ಗಳು, ಗ್ಲೂಕೋಮೀಟರ್ಗಳು ಸೇರಿದಂತೆ ವೈದ್ಯಕೀಯ ಸಾಧನಗಳ ಮೇಲಿನ ಜಿಎಸ್ಟಿಯನ್ನು ಶೇಕಡ ಐದಕ್ಕೆ ಇಳಿಸಲಾಗಿದೆ. ಅಲ್ಲದೆ ಸಿಮೆಂಟ್ ಮೇಲಿನ ಜಿಎಸ್ಟಿಯನ್ನು ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸಿರುವುದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ. ಸರ್ಕಾರವು ಈಗಾಗಲೇ ಔಷಧ ಕಂಪನಿಗಳು ಮತ್ತು ಅಂಗಡಿಗಳಿಗೆ ಎಂಆರ್ಪಿ ಪರಿಷ್ಕರಿಸಲು ಮತ್ತು ಕಡಿಮೆ ದರದಲ್ಲಿ ಔಷಧಗಳನ್ನು ಮಾರಾಟ ಮಾಡಲು ನಿರ್ದೇಶಿಸಿದೆ. ಇನ್ನು ಸಣ್ಣ ಮತ್ತು ದೊಡ್ಡ ಕಾರುಗಳಿಗೆ ತೆರಿಗೆ ದರಗಳನ್ನು ಕ್ರಮವಾಗಿ ಶೇಕಡ ಹದಿನೆಂಟು ಮತ್ತು ಶೇಕಡ ಇಪ್ಪತ್ತೆಂಟಕ್ಕೆ ಇಳಿಸಲಾಗಿದೆ. ಹಲವಾರು ಕಾರು ಕಂಪನಿಗಳು ಈಗಾಗಲೇ ಬೆಲೆಗಳಲ್ಲಿ ಕಡಿತ ಘೋಷಿಸಿವೆ. ಸೇವೆಗಳಿಗೆ ಸಂಬಂಧಿಸಿದಂತೆ ಆರೋಗ್ಯ ಕ್ಲಬ್ಗಳು, ಸಲೂನ್ಗಳು, ಫಿಟ್ನೆಸ್ ಸೆಂಟರ್ಗಳು ಸೇರಿದಂತೆ ಸೌಂದರ್ಯ ಮತ್ತು ದೈಹಿಕ ಯೋಗಕ್ಷೇಮ ಸೇವೆಗಳ ಮೇಲಿನ ಜಿಎಸ್ಟಿಯನ್ನು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಹೊಂದಿರುವ ಶೇಕಡ ಹದಿನೆಂಟರಿಂದ ತೆರಿಗೆ ಕ್ರೆಡಿಟ್ ಇಲ್ಲದೆ ಶೇಕಡ ಐದಕ್ಕೆ ಇಳಿಸಲಾಗಿದೆ. ಅಲ್ಲದೆ ಹೇರ್ ಆಯಿಲ್, ಟಾಯ್ಲೆಟ್ ಸೋಪ್ ಬಾರ್ಗಳು, ಶಾಂಪುಗಳು, ಟೂತ್ ಬ್ರಷ್, ಟೂತ್ಪೇಸ್ಟ್ನಂತಹ ದೈನಂದಿನ ಬಳಕೆಯ ವಸ್ತುಗಳ ಮೇಲಿನ ತೆರಿಗೆಯನ್ನು ಪ್ರಸ್ತುತ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಸಲಾಗಿರುವುದರಿಂದ ಅವುಗ ಅವುಗಳು ಅಗ್ಗವಾಗುವ ಸಾಧ್ಯತೆ ಇದೆ. Talcum powder, face powder, shaving cream, after shave lotion ನಂತಹ ಇತರ ದೈನಂದಿನ ಬಳಕೆಯ ವಸ್ತುಗಳ ಬೆಲೆಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಏಕೆಂದರೆ ಜಿಎಸ್ಟಿ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿದಿದೆ. ಜಿಎಸ್ಟಿ ತೆರಿಗೆಯ ಎರಡು ಸ್ಲ್ಯಾಬ್ಗಳಾದ ಶೇಕಡ ಐದು ಮತ್ತು ಹದಿನೆಂಟು ನಾಳೆಯಿಂದ ಜಾರಿಗೆ ಬರಲಿದೆ. ಅಲ್ಟ್ರಾ ಐಶ್ವರ್ಯ ವಸ್ತುಗಳ ಮೇಲೆ ಶೇಕಡ ನಲವತ್ತರಷ್ಟು ತೆರಿಗೆ ವಿಧಿಸಲಾಗುತ್ತದೆ ಮತ್ತು ತಂಬಾಕು ಮತ್ತು ಸಂಬಂಧಿತ ಉತ್ಪನ್ನಗಳು ಶೇಕಡ ಇಪ್ಪತ್ತೆಂಟರಷ್ಟು ಪ್ಲಸ್ ಸೆಸ್ ವಿಭಾಗದಲ್ಲಿ ಮುಂದುವರಿಯುತ್ತವೆ. ಪ್ರಸ್ತುತ ಜಿಎಸ್ಟಿ ತೆರಿಗೆಯನ್ನು ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು ಶೇಕಡಾದ ನಾಲ್ಕು ಸ್ಲ್ಯಾಬ್ಗಳಲ್ಲಿ ವಿಧಿಸಲಾಗುತ್ತಿದೆ. ಇದರಲ್ಲದೆ ಐಶ್ವರ್ಯ ವಸ್ತುಗಳ ಮೇಲೆ ಸೆಸ್ ವಿಧಿಸಲಾಗುತ್ತಿದೆ. ಸದ್ಯ ಜಿಎಸ್ಟಿ ಸುಧಾರಣೆ ದೇಶದ ಆರ್ಥಿಕತೆಗೆ ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನು ಹರಿಸುತ್ತದೆ ಎಂದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಇತ್ತೀಚೆಗೆ ಹೇಳಿದ್ದರು.
ಶೇಕಡ ಹನ್ನೆರಡು ಜಿಎಸ್ಟಿ ಸ್ಲ್ಯಾಬ್ನಲ್ಲಿರುವ ಸುಮಾರು ತೊಂಬತ್ತೊಂಬತ್ತು ಪ್ರತಿಶತ ಸರಕುಗಳನ್ನು ಶೇಕಡ ಐದಕ್ಕೆ ಇಳಿಸಲಾಗಿದ್ದು, ಶೇಕಡ ಇಪ್ಪತ್ತೆಂಟರ ತೆರಿಗೆ ಸ್ಲ್ಯಾಬ್ನಲ್ಲಿರುವ ತೊಂಬತ್ತು ಪ್ರತಿಶತ ವಸ್ತುಗಳನ್ನು ಶೇಕಡ ಹದಿನೆಂಟು ತೆರಿಗೆ ದರಕ್ಕೆ ಇಳಿಸಲಾಗಿದೆ. ಯಾವುದು ಅಗ್ಗ, ಯಾವುದು ದುಬಾರಿ? ದೈನಂದಿನ ಅಗತ್ಯ ವಸ್ತುಗಳು: ಯುಎಚ್ಟಿ ಹಾಲು, ಪನ್ನೀರ್, ಪರಾಟ, ಪಿಜ್ಜಾ ಬ್ರೆಡ್, ಖಾಕ್ರಾಗೆ ಜಿಎಸ್ಟಿಯಿಂದ ವಿನಾಯಿತಿ ನೀಡಲಾಗಿದೆ. ಬೆಣ್ಣೆ, ತುಪ್ಪ, ಚೀಸ್, ಜಾಮ್ಗಳು, ಸಾಸ್ಗಳು, ಸೂಪ್ಗಳು, ಪಾಸ್ತಾಗಳು, ನಮ್ಕೀನ್ ಮತ್ತು ಮಿಠಾಯಿಗಳು ಶೇಕಡ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ತೆರಿಗೆಯಿಂದ ಶೇಕಡ ಐದಕ್ಕೆ ಇಳಿದಿವೆ. ಒಣ ದ್ರಾಕ್ಷಿ, ಖರ್ಜೂರ ಮತ್ತು ಸಿಟ್ರಸ್ ಹಣ್ಣುಗಳು ಸಹ ಶೇಕಡ ಐದರ ತೆರಿಗೆ ವ್ಯಾಪ್ತಿಗೆ ಬಂದಿವೆ. ಔಷಧಗಳು ಮತ್ತು ವೈದ್ಯಕೀಯ ಉಪಕರಣಗಳು: ಜೀವರಕ್ಷಕ ಔಷಧಗಳಾದ ಅಗಲ್ಸಿಡೇಸ್ ಬೀಟಾ, ಒನೆಸೆಮ್ನೋಜಿನ್ ಮತ್ತು ಡಾರಟುಮಾಮಾಬ್ ಮತ್ತು ಅಲೆಕ್ಟಿನಿಬ್ಗೆ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ಬಹುತೇಕ ಔಷಧಗಳು, ವೈದ್ಯಕೀಯ ಸಾಧನಗಳು, ರೋಗನಿದಾನ ಕಿಟ್ಗಳು, ಬ್ಯಾಂಡೇಜ್, ಥರ್ಮಾಮೀಟರ್ ಮತ್ತು ಆಮ್ಲಜನಕದ ಮೇಲೆ ಶೇಕಡ ಹದಿನೆಂಟರಷ್ಟಿದ್ದ ತೆರಿಗೆ ಶೇಕಡ ಐದಕ್ಕೆ ಇಳಿಸಲಾಗಿದೆ. ಎಲ್ಲ ವ್ಯಕ್ತಿಗತ ಜೀವ ಮತ್ತು ಆರೋಗ್ಯ ವಿಮಾ ಪಾಲಿಸಿಗಳನ್ನು ಹೆಚ್ಚು ಜನರಿಗೆ ವಿಸ್ತರಿಸಲು ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ದಿನಬಳಕೆಯ ವಸ್ತುಗಳು: ಹೇರ್ ಆಯಿಲ್, ಶಾಂಪುಗಳು, ಟೂತ್ಪೇಸ್ಟ್, ಸೋಪುಗಳು, ಶೇವಿಂಗ್ ಪ್ರಾಡಕ್ಟ್ಗಳು, ಟ್ಯಾಲ್ಕಮ್ ಪೌಡರ್, ಟೂತ್ ಬ್ರಷ್ಗಳು, ಮೇಣದ ಬತ್ತಿಗಳು ಮತ್ತು ಬೆಂಕಿಪೊಟ್ಟಣಗಳು ಈಗ ಶೇಕಡ ಐದರ ಜಿಎಸ್ಟಿ ತೆರಿಗೆ ವ್ಯಾಪ್ತಿಗೆ ಬಂದಿವೆ. ನೋಟ್ಬುಕ್ಗಳು, ಪೆನ್ಸಿಲ್ಗಳು, ಶಾರ್ಪ್ನರ್ಗಳು ಮತ್ತು ಇರೇಸರ್ಗಳಂತಹ ಸ್ಟೇಷನರಿ ವಸ್ತುಗಳು ಸಹ ಅಗ್ಗವಾಗಲಿವೆ. ವಾಹನಗಳು ಮತ್ತು ಕಟ್ಟಡ ಸಾಮಗ್ರಿಗಳು: ಸಿಮೆಂಟ್ ಮೇಲಿನ ತೆರಿಗೆ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಕೆಯಾಗಿದೆ. ಟ್ರ್ಯಾಕ್ಟರ್ಗಳು, ಸೈಕಲ್ಗಳು, ಮುನ್ನೂರ ಐವತ್ತು ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಬೈಕ್ಗಳು, ಸಣ್ಣ.